ಹಾಯ್ ಸ್ನೇಹಿತರೆ, ಜೈ ಹಿಂದ್ ಎಲ್ಲರಿಗೂ ಕೂಡ. ಇವತ್ತು ನಾವು ಮೂಡುಬಿದಿರಿ ಸ್ವರಾಜ್ ಮೈದಾನದಲ್ಲಿ ಬಂದಿದ್ವಿ. ಈಗ ಆಲ್ರೆಡಿ ಇವತ್ತು ಮೂವತ್ತನೇ ತಾರೀಕು, ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತಾರು, ಆ ಮೊದಲನೇ ದಿನ ಆ ರಿವ್ಯೂ ಅನ್ನ ಕೊಡ್ತಾ ಇದ್ದೀನಿ ನಿನಗೆ. ಸ್ಟೂಡೆಂಟ್ಗಳಿಂದನೇ ಎಲ್ಲರೂ ಬರ್ತಿರ್ತಕ್ಕಂಥ ಹದಿನಾಲ್ಕನೇ ತಾರೀಕಿನವರೆಗಡೆ ರ್ಯಾಲಿ ಐತಿ. ಇಲ್ಲಿ ರ್ಯಾಲಿ ಯಾವ ತರ ನಡೀತಾ ಇದೆ, ಹದಿನಾರು ಮೀಟರಿಂಗನ್ನ ಯಾವ ತರ ಈಸಿಯಾಗಿ ಓಡ್ತಾ ಇದೆ, ಟಫ್ ಆಗ್ತಾ ಇದೆ, ಎಷ್ಟು ಗಂಟೆಗೆ ಬಿಡ್ತಾ ಇದಾರೆ, ಡಾಕ್ಯುಮೆಂಟ್ಸ್ಗಳನ್ನ ಏನು ಕೇಳ್ತಾ ಇದಾರೆ, ಪ್ರತಿಯೊಂದು ವಿದ್ಯಾರ್ಥಿ ಕೂಡ ಡಾಕ್ಯುಮೆಂಟ್ ಡೌಟ್ ಇತ್ತು. ಸರ್ ಕೋರ್ಟ್ ಅಪ್ಡೇಟ್ ಬೇಕಾ, ಅದ್ರ ಜೊತೆಗೆ S L C marks card ಬೇಕಾ, P U C marks card ಬೇಕಾ ಅಂತ ಹೇಳ್ಕಿಸಿಂದ. ಸೊ ನಾನು ಇನ್ಫಾರ್ಮೇಶನ್ ಕೊಡೋಕಿನ ಇಲ್ಲಿ ಬಂದಿರತಕ್ಕಂಥ ಸ್ಟೂಡೆಂಟ್ಗಳನ್ನ ಇನ್ಫಾರ್ಮೇಶನ್ ಅನ್ನ ಕೇಳೋಣ. ಹೈಟು, ವೇಟು, ಚೆಸ್ಟು ಪ್ರತಿಯೊಂದು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರ. ಯಾವ ಡಿಸ್ಟಿಕ್ ಅಪ್ಪ ನಿಮ್ಮದು?
Vijayapura.
Bijapur. Okay, first day Bijapur ಇತ್ತು.
ಫಸ್ಟ್
ಓಕೆ, ನೀವು ಮಾರ್ನಿಂಗ್ ಎಷ್ಟು ಗಂಟೆಗೆ ಲೈನ್ ಮಾಡಿದ್ರಿ?
ಒಂದು ಗಂಟೆಗೆ ಸರ್, ಒಂದು ಗಂಟೆಗೆ ಬಂದೇವ್ರಿ.
ಒಂದು ಗಂಟೆಗೆ ಬಂದಿರಿ. ಓಕೆ, ಒಂದು ಗಂಟೆಗೆ ಅಂದ್ರೆ ನಿಮ್ಗೆ ಡಾಕ್ಯುಮೆಂಟ್ಸ್ಗಳನ್ನ ಏನೇನು ಕೇಳಿದ್ರೆ?
ಡಾಕ್ಯುಮೆಂಟ್ಸ್
ಫಸ್ಟಿಗೆ ಡಾಕ್ಯುಮೆಂಟ್ಸ್, ಅಡ್ಮಿಟ್ ಅಡ್ಮಿಟ್ ಕಾರ್ಡ್ ಒಂದು, ಮತ್ತು ಆಮೇಲೆ
ಹಾಂ,
ಆಧಾರ್ ಕಾರ್ಡ್ ಒಂದು,
Aadhaar card.
Aadhaar Card.
I D R sir.
ಹ್ಞೂ
Okay, ಇಷ್ಟು document, S L C marks card, court update ಅಂತ ಏನು ಬೇಕಾಗಿಲ್ಲ
ಏನೂ ಕೇಳಿಲ್ಲ ಸರ್, ಏನೂ ಕೇಳಿಲ್ಲ ಸರ್.
ಅವು ಏನೂ ಕೇಳಿಲ್ಲ, ಅವು ಮುಂದೆ ಕೇಳ್ತಾರೆ ಸರ್.
ಸೆಲೆಕ್ಷನ್ ಆದ್ಮೇಲೆ. ಹಾ
ಹಾ, ಅಂದ್ರೆ ಈಗ ರ್ಯಾಲಿ ಇದು ಓಟ್ ಆಯ್ತಂದ್ರ ಆಮೇಲೆ ಇದು
ಹಾ
ಹೈಟ್ ಚೆಕಿಂಗ್, ವೇಟ್ ಚೆಕಿಂಗ್ ಆದ್ರೆ ಕೇಳ್ತಾರೆ ಸರ್.
ಹೈಟ್, ಹಾ ಹಾ ಹಾ
ಹೈಟ್ ಆಮೇಲೆ ವೇಟ್ ಅವು ಎಲ್ಲ ಚೆಕ್ ಮಾಡಿ ನೆಕ್ಸ್ಟ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಅಂತ ಅಲ್ಲೇ ಮಾಡಿಸ್ತಾರೆ ಇವತ್ತೇ.
ಅದೆಲ್ಲ ಕಂಪ್ಲೀಟ್ ಆದ್ಮ್ಯಾಗ ಎಷ್ಟು ಡಾಕ್ಯುಮೆಂಟ್ಗಳು ಇರ್ತಲ್ಲ. ಹಾ, ಓಕೆ ಓಕೆ. ಡೈರೆಕ್ಟ್ ಆಗಿ ನಾನು ಅಕಸ್ಮಾತ್ ಈಗ ಒಂದು ಸ್ಟೂಡೆಂಟ್ ಹತ್ರ S L C marks card ಇರಂಗಿಲ್ಲ, ಕೋರ್ಟ್ ಅಪ್ಡೇಟ್ ಇರಂಗಿಲ್ಲ ಅಂತಾರೆ, ಏನಾದ್ರು ಡೈರೆಕ್ಟ್ ಹೊರಗಡೆ ಹಾಕಂಗಿಲ್ಲ, ಒಟ್ಟು ರ್ಯಾಲಿಗೆ ಅಟೆಂಡ್ ಮಾಡಿಸ್ತಾರ.
ಇಲ್ಲ ಸರ್.
ಹಾ, ರ್ಯಾಲಿಗೆ ಅಟೆಂಡ್ ಮಾಡಿಸ್ತಾರೆ.
ಹಾಂ, ಅಲ್ಲಿ ಅಟೆಂಡ್ ಮಾಡಿ ಸರ್, ಹೊರಗೆ ಹಾಕಲ್ಲ ಸರ್.
ಓಕೆ ಓಕೆ. ಅದ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಕೂಡ S L C marks card ಇಲ್ಲ, ಕೋರ್ಟ್ ಅಪ್ಡೇಟ್ ಇಲ್ಲ ಅಂತ ಕೇಳ್ತಾ ಇದ್ರ. ಸೊ ನಿಮಗಾದ್ರೂ ಕನ್ಫರ್ಮೇಶನ್ ಆಯ್ತಾ? ಈಗ S L C Aadhaar card ಮತ್ತು ಅಡ್ಮಿಟ್ ಕಾರ್ಡ್ ಇದ್ರೆ ಸಾಕು, ಇನ್ನು ಉಳಿದಿರ್ತಕ್ಕಂಥದ್ದು ಏನು ಬೇಕಾಗಿಲ್ಲ. ನೀವು ನಾಳೆನೂ ಕೂಡ ತಂದು ಕೊಡ್ಬೋದು, ರ್ಯಾಲಿ ಮುಗಿದ್ಮೇಲೆ ತಂದು ಕೊಡ್ಬೋದು. ನೆಕ್ಸ್ಟ್ ನಿಮ್ಗೆ ನೀವು ಯಾವ್ದ್ರಲ್ಲಿ ಫೇಲ್ ಆಯ್ತು? ನಿಮ್ದು ಹೈಟ್ ಫೇಲ್ ಆಯ್ತು, ನಿಮ್ದು ಇಬ್ಬರದು ಕೂಡ ಹೈಟ್ ಫೇಲ್ ಆಯ್ತು.
ನಮ್ಮದು ಹೈಟ್ ಸರ್.
ಎಷ್ಟನೇ ಗ್ರೂಪ್ ಹೊಡಿತ್ರಿ ನೀವು?
ನಮ್ ಸೇಮ್ ಹೈಟ್ ರೀ.
ಹಾಂ ಸರ್, ನಮ್ಮದು ಸೆಕೆಂಡ್ ಗ್ರೂಪ್, ಸೆಕೆಂಡ್ ಬ್ಯಾಚ್ ಹೊಡೆದ್ವಿ.
ಎಷ್ಟನೇ ಗ್ರೂಪ್ ಹೊಡಿತ್ರಿ? Second batch, second group. ನಿಮ್ದು?
ನಮ್ದು second batch, second group.
Okay okay. ನಿಮ್ಗೆ ಯಾವ ತರ ಅನಿಸ್ತಿ ಗ್ರೌಂಡ್ ಅಲ್ಲಿ ರನ್ನಿಂಗ್ ಓಡಾಕ, ನೀವು ಮಾಡ್ತಿರ್ತಕ್ಕಂಥ ಪ್ರಾಕ್ಟೀಸ್ ಮತ್ತೆ ಇಲ್ಲಿಗೆ?
ಗ್ರೌಂಡ್ ಓಡಕ್ಕೆ ಗ್ರೌಂಡ್ ಓಡಕ್ಕಂತೂ ಮಸ್ತ್ ಐತಿ ಸರ್.
ಹಾ ಹಾ,
ಗ್ರೌಂಡ್ ಒಂದು ಚಲೋ ಐತ್ರಿ. ಹೈಟ್ ಗಿಟ್ ಇದ್ರಾಗೆ ಇದು.
Okay okay. ಎಷ್ಟು ಜನಗಳನ್ನು ಬಿಟ್ಟಿದ್ರು ರನ್ನಿಂಗ್?
ಎಂಬತ್ತು
ಫಸ್ಟಿಗೆ ಎಂಟು ಜನ ಬಿಟ್ಟಾರ ಸರ್.
ಎಂಬತ್ತು ಜನಗಳನ್ನು.
ಜನಗಳನ್ನ ಬಿಟ್ಟಾರಿ ಸರ್.
ಹಾ ಹಾ
ಫಸ್ಟ್ ಎಂಬತ್ತು ಜನ ಬಿಡ್ತಾರೆ. ಅದರಲ್ಲಿ ನಾಲ್ಕು ಗ್ರೂಪ್ ಮಾಡ್ತಾರೆ.
ಹಾ,
First group, second group, third group.
Group wise announcement ಮಾಡ್ತಾರ.
ಆಮೇಲೆ ಹಾ ಗ್ರೂಪ್ ಗ್ರೂಪ್ ವೈಸ್ ಅನೌನ್ಸ್ಮೆಂಟ್ ಮಾಡ್ತಾರೆ.
ಹಾ
ಮತ್ತ ಹಿಡಿತಾರೆ ಇಪ್ಪತ್ತು ಇಪ್ಪತ್ತೈದು ಜನ ಹಿಡಿತಾರೆ first group, second group, third group.
ಹಾ ಹಾ ಹಾ. ಒಟ್ಟು ಟೈಮಿಂಗ್ ಒಳಗಡೆ ಯಾರು ಬರ್ತಾರಲ್ಲ ಅವ್ರನ್ನೆಲ್ಲರೂ ನಡೀತಾರೆ.
ಹಾ, ಒಟ್ಟ five thirty, five forty five, six ಹಿಂಗ್ ಹಿಡಿತಾರೆ.
ಟೈಮಿಂಗ್ ಒಳಗೆ ಏನು ಮೋಸ. ಓಕೆ ಓಕೆ. ಆ ಅಂದ್ರೆ ನಿಮ್ ಪ್ರಕಾರ ಈಗ ಎಷ್ಟು ಟೋಟಲ್ ಇವತ್ತಿನ ಪ್ರಕಾರ ಏಳ್ನೂರು ಜನಗಳು ಬಂದಿದ್ರು ಟಾರ್ಗೆಟ್?
ಹಾ ರೀ ಸರ್.
ಹಾಂ, ಏಳು ಜನ ಬಂದಾರ ಸರ್.
ಹಾ, ಏಳ್ನೂರು ಜನಗಳು ಡೈಲಿ ಒಟ್ಟ ಎಂಟು ಬ್ಯಾಚ್ ಐತಿ ಮಾಡಾಕತ್ತ ಮಾಡ್ತಾರಂತ ಅರ್ಥ.
ಹಾಂ ಸರ್,
ಓಕೆ, ಈಗ ಬರುವಂತ ವಿದ್ಯಾರ್ಥಿಗಳಾಯ್ತು. ನೆಕ್ಸ್ಟ್ ಹೈಟ್ ನಲ್ಲಿ ಇಂಕಿ ನಿಮ್ಗೆ ಗೊತ್ತೈತಿ, ಹೈಟ್, ವೇಟ್, ಚೆಸ್ಟ್.
ಹಾಂ ಸರ್.
ಬರುವಂತ ವಿದ್ಯಾರ್ಥಿಗಳಿಗೆ ಏನ್ ರನ್ನಿಂಗ್ ಶೂಸ್ ಹಾಕೊಂಡು ಓಡಂತೀರಾ ಅಥವಾ ಯಾವ ತರ ಓಡಂತೀರಾ ಪ್ರಾಕ್ಟೀಸ್?
ಅವ್ರು ಯಾವ ಥರ ಪ್ರಾಕ್ಟೀಸ್ ಮಾಡ್ತಾರೆ ಅದನ್ನ ನೋಡೋದು ಚಲೋ ಐತೆ.
ಹಾ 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 ಓಕೆ. ಈಗ ಬರಗಾಲ ಪ್ರಾಕ್ಟೀಸ್ ಮಾಡಿದ್ರೆ ಅಂದ್ರೆ ಬರಗಾಲ ಏನೋ ಓಡ್ಬೇಕು, ಅಥವಾ ಶೂಸ್ ಹಾಕೊಂಡು ಓಡ್ತಿದ್ರೆ ಶೂಸ್ ಹಾಕೊಂಡು ಓಡ್ಬೇಕು.
ಹಾಂ ರೀ, ಶೂಸ್ ಮಾಡಿ ಶೂಸ್ ಮಾಡ್ಬೇಕು. ಹಾಂ ಸರ್,
ಓಕೆ, ಇಲ್ಲಿ ನೀವು ಓಡ್ಬೇಕಾದ್ರೆ ಏನಾದ್ರು ಸೆಕೆ ಆಯ್ತಾ ಅಥವಾ ಕೋಲ್ಡ್ ಆಯ್ತಾ, ಯಾವ ತರ ಇತ್ತು ವಾತಾವರಣ?
ಏನಿಲ್ಲ ಸರ್,
ನಾರ್ಮಲ್ ಇತ್ತು.
ಏನು ಏನೂ ಆಗಲ್ಲ. ಮುಂಜಾನೆ ಸ್ಟಾರ್ಟಿಂಗ್ ಮುಂಜಾನೆ ಇದ್ರೆ ಏನು ಅನ್ಸಲ್ಲ, ಆ, ಆರಾಮಾಗಿ ಓಡ್ಬೋದ್ರಿ ಸರ್.
ಹಾ ಹಾ, ಓಕೆ, ಆರಾಮ್ ನಾರ್ಮಲ್ ಕೂಲಾಗಿ ಓಡ್ಬೋದು, ಯಾವುದೇ ತರ ಅಂತ ತೊಂದರೆ ಇಲ್ಲ
ನಾರ್ಮಲ್ ಆಗಿ ಓಡ್ಬೋದ್ರಿ.
ಏನಿಲ್ಲ ಸರ್, ಇಲ್ಲ ಇಲ್ಲ.
ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ. ಓಕೆ, ನಿನ್ನೆ ಎಲ್ಲಿ ಸ್ಟೇ ಆದ್ರೆ ನೀವು ಹೊರಗಡೆ ರೂಮ್ ಮಾಡ್ಕೊಂಡಿದ್ರಾ?
ಹಾ ರೀ ಸರ್, ರೂಮ್ ಮಾಡಿ.
ಹಾಂ ಸರ್, ನಿನ್ನೆ ಹೊರಗೆ ಮಾಡಿ.
ಓಕೆ, ಈಗ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಆಳ್ವಾಸ್ ಕಾಲೇಜಲ್ಲಿ ಸ್ಟೇ ಮಾಡಕ್ಕೆ ಅವಕಾಶವನ್ನು ಕೊಟ್ಟರ. ಅಲ್ಲಿ ಊಟದ್ದಷ್ಟೇ ಇರೋದಿಲ್ಲ, ಊಟದನ್ನ ನೀವು ಅಲ್ಲಿ ಕ್ಯಾಂಟೀನಲ್ಲಿ ಊಟ ಮಾಡ್ಕೋಬಹುದು. ಇರಾಕ್ ಮಾತ್ರ ಸ್ಟೇ ಮಾಡಕ್ಕೆ ಆಳ್ವಾಸ್ ಅಲ್ಲಿ ಕೊಟ್ಟಿದಾರ. ಸೊ ಬಸ್ಸಿನ ವ್ಯವಸ್ಥೆನೂ ಕೂಡ ಮಾಡಿದಾರ.
ನೆಕ್ಸ್ಟ್ ಈಗ ಬರ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ರಕಾರ ಯಾವ ತರ ಬರ್ಬೋದು ಅವರು? ಇಲ್ಲಿ ಬಂದ ತಕ್ಷಣ ಎಷ್ಟು ಗಂಟೆಗೆ ಪಾಳೆ ಹಚ್ಚಬೇಕು?
ಇಲ್ಲೇ ಸರ್.
ಇವ್ರು ಮುಂಜಾನೆ ಮೂರಕ್ಕೆ ರಿಪೋರ್ಟಿಂಗ್ ಟೈಮ್ ಇರ್ತೈತಿ.
ಓಕೆ.
ಕರೆಕ್ಟಾಗಿ ಮೂರಕ್ಕೆ ಬಂದು ಅಲ್ಲಿ ಮೂರಕ್ಕೆ ಬಂದ್ರೆ ಅಲ್ಲಿ ಒಳಗೆ ಕಡ್ಕೋತಾರ.
ಹಾ.
ಆಮೇಲೆ ಅಲ್ಲಿ document, admit card, Aadhaar card ತಗೋತಾರ.
Okay ಓಕೆ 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 ಎಲ್ಲರೂ ಕೂಡ ಆಲ್ the best ಸ್ನೇಹಿತರೆ.
ಅಲ್ಲಿಂದ ಒಳಗೆ ಬಿಡ್ತಾರೆ.
ಫೆಬ್ರವರಿ ಹದಿನಾಲ್ಕನೇ ತಾರೀಕಿನೊಳಗೆ ರ್ಯಾಲಿ ನಡೀತಾ ಇದೆ. ಇಷ್ಟು ಡಾಕ್ಯುಮೆಂಟ್ಗಳನ್ನ ನಾನು ಹೇಳೋದಲ್ಲ, ಅವರಾಗೆ ನಿಮ್ಗೆ ಖುದ್ದಾಗಿ ಹೇಳಿದಾರೆ. ರ್ಯಾಲಿ ಯಾವ ಥರ ನಡೀತಾ ಇದೆ, ಫಿಸಿಕಲ್ ಯಾವ ಥರ ಕಂಡಕ್ಟ್ ಮಾಡ್ತಾ ಇದಾರೆ, ಸಂಪೂರ್ಣವಾಗಿರ್ತಕ್ಕಂಥ ರಿವ್ಯೂ ಅವರೇ ಕೊಟ್ಟಿದ್ದಾರೆ. ಸೊ ಅವ್ರ ಬಾಯಿಂತ್ರನೇ ಕೇಳಿಸಿದೆ ನಿಮ್ಗೆಲ್ಲನೂ ಕೂಡ. ಅದೇ ತರನಾಗಿ ರೆಡಿಯಾಗಿ ಬನ್ನಿ. ಯಾರು ಕೂಡ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಯಾವುದೇ ತರನಂತ ಟ್ಯಾಬ್ಲೆಟ್, ಇಂಜೆಕ್ಷನ್ ಯಾವುದೇ ತರ ತಗೊಳಕ್ ಹೋಗ್ಬೇಡ್ರಿ. ಎಷ್ಟೋ ವಿದ್ಯಾರ್ಥಿಗಳು ಇವತ್ತು ನೋಡ್ಕೊಂಡಿರ್ಬೋದು, ರನ್ನಿಂಗ್ ಓಡುವ ಸಮಯದಲ್ಲಿ ಲಾಸ್ಟಿಗೆ ಫಿನಿಶಿಂಗ್ ಟೈಮ್ನಲ್ಲಿ ಬಿದ್ದು ಎಷ್ಟೋ ಜನ ಇನ್ನೊಂದು ಹತ್ತು ಸೆಕೆಂಡ್ ಅಲ್ಲಿ ಕವರ್ ಮಾಡ್ಕೊಂಡಿದ್ರು, ಅವರು ಕೂಡ ಪಾಸ್ ಆಗ್ತಿದ್ರು. ಆ ಟ್ಯಾಬ್ಲೆಟ್ ಅಷ್ಟೆಲ್ಲ ಎಫೆಕ್ಟ್ ಆಗುತ್ತೆ. ಆ ಥರ ಏನೂ ಮಾತ್ರೆಗಳನ್ನ ತಗೊಳಕ್ ಹೋಗ್ಬೇಡ್ರಿ. ಓಕೆ, ಇದೇ ತರನಾಗಿ ನಾಳೆ ಅಂತರೂ ಕೂಡ ನಿಮ್ಗೆ ಟೋಟಲ್ ಎಷ್ಟು ಬ್ಯಾಚ್ಗಳು ಇರ್ತಾವಲ್ಲ ಆ ಥರದ್ದು ಎಲ್ಲೊಂದು ಕೂಡ ವಿಡಿಯೋ ಬೇಕಾಗಿತ್ತಂದ್ರೆ, ನೆಕ್ಸ್ಟ್ ನಿಮಗೆ ರಿವ್ಯೂ ಬೇಕಾಗಿತ್ತಂದ್ರೆ, ಆ, ಪ್ರತಿಯೊಂದು ಇನ್ಫಾರ್ಮೇಶನ್ ಅನ್ನ ನಮ್ಮ H I paramilitary YouTube channel daily ನಿಮ್ಗೆ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಸೊ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಅನ್ನ ಮಾಡ್ಕೊಡ್ರಿ. ಓಕೆ, ಎಲ್ಲರೂ ಕೂಡ ಆಲ್ the best.
Good good, pull up pull up. ये भागो, लास्ट वाला है, स्पीड। गुड गुड, शाबाश शाबाश शाबाश। Round two, round two. Good. ये सारे ये सारे आराम से ग्रुप वन में आएंगे। भागो यहाँ से, स्पीड भागो, ये सारे स्पीड भागो, यहाँ तक आएंगे सारे पास। ये सारे फेल होने वाला है, स्पीड भागो, ये सारे फेल हो जाएंगे। लास्ट बंदा भागो। गुड, शाबाश शाबाश। Good good. ये भागो, लेफ्ट साइड से सारे भागो।
Pull up, pull up.